ಕೆಪಿಸಿಸಿ ಅಧ್ಯಕ್ಷರ ವಿಚಾರ ಏನಾರ ಚರ್ಚೆ ಆಗುತ್ತೆ ಸರ್, ಬದಲಾವಣೆ ಆ ಥರದ್ದು?
ಸಾರಿ, ಅದನ್ನೆಲ್ಲ ನೀವು ಅಲ್ಲೇ ಕೇಳಬೇಕು. ನನಗೆ ಕೇಳಿ ನಾ ಏನು ಮಾಡೋಣ? ನಾನು ಏನು ಐಕಮಾಂಡ ಅಲ್ಲ, ಏನೂ ಅಲ್ಲ. ನೀವು ಡೆಲ್ಲಿಯಲ್ಲಿ ಕೇಳಿದ್ರೆ ಹೋಗಿ ಬರ್ತಾರೆ, ಅವ್ರನ್ನೇ ಕೇಳಿದ್ರೆ DCM CMಗೂ ಸರಿಯಾದ ಉತ್ತರ ನಿಮ್ಗೆ ಸಿಗ್ಬೋದು.
ಯಾಕಂದ್ರೆ Bjp ಅವರೆಲ್ಲ ಈಗ ಶುರು ಮಾಡ್ಕೊಂಡಿದ್ದಾರೆ ಸರ್, ಇದು ಸಿದ್ದರಾಮಯ್ಯನವ್ರಿಗೆ ಗೇಟ್ ಪಾಸ್ ಆ ಕಾರಣಕ್ಕೋಸ್ಕರ ಮಾಡಿದ್ದಾರೆ ಅನ್ನೋಂಥದ್ದು ಎಲ್ಲ Bjp ನಾಯಕರೆಲ್ಲ ಅದನ್ನ ಹೇಳ್ತಾ ಇದ್ದಾರೆ ಸರ್.
ಅದು ಅವರ ಅಭಿಪ್ರಾಯ ಅಷ್ಟೇ ರೀ, ಅವ್ರ ಅಭಿಪ್ರಾಯ ಅದು, ಅವ್ರ ಪಕ್ಷದ ಅಭಿಪ್ರಾಯ ಅಷ್ಟೇ. ಅವ್ರ ಇಡೀ ರಾಜ್ಯದ ಅಭಿಪ್ರಾಯ ಅಥವಾ ನಮ್ಮ ಪಕ್ಷದ ಅಭಿಪ್ರಾಯ ಅಲ್ಲ ಅದು. ಅವ್ರ ಅಭಿಪ್ರಾಯ ಹೇಳಿಕರು ಸ್ವತಂತ್ರ ಇದ್ದಾರೆ, ಹೇಳ್ತಾರೆ ಅವ್ರು.
ಮತ್ತೊಂದ್ ಕಡೆಗೆ ಈಗ ಶಾಸಕರ ಜೊತೆಗೆ ಸಚಿವರು ಅವರು ಅಂತ ಒಂದು ಮೀಟಿಂಗ್ ಮಾಡ್ತಾ ಇದ್ದಾರೆ ಸರ್. ಬಹುತೇಕ ಎಲ್ಲ ಶಾಸಕರು ಸಚಿವರ ಕಾರ್ಯವೈಖರಿ ವಿಚಾರನ ಪ್ರಸ್ತಾಪ ಮಾಡ್ತಾ ಇದ್ದಾರೆ. ಇದು ಮೊದಲಿಂದ ಸರ್ಕಾರ ರಚನೆ ಆದಾಗಿಂದನೂ ಇದೆ ಸರ್. ಏನು ಬಗೆಹರುವಂತ ಯಾವ ಲಕ್ಷಣಗಳು ಕಾಣಿಸ್ತಾ ಇದೆ?
ಆಗ್ತದೆ ಅದೇ ಡೈಲಿ ಒಂದ್ಸಾರಿ ಸರಿ ಆಗ್ತೈತೆ, ಒಂದ್ಸಾರಿ ಮತ್ತೆ ಸಾಮ ಇದ್ದದ್ದು ಅದೇನೋ ಒಂದ್ಸಾರಿ ಅವ್ರಿಗೆ ಮತ್ತೆ ತಿದ್ದುಕೊಳ್ತಾರೆ, ಸರಿ ಆಗ್ತೈತೆ, ಮತ್ತೆ ಸಮಸ್ಯೆ ಬರ್ತೈತೆ, ಅದು ಹಂಗೆ ನಡೀತಾನೆ ಇರ್ತೈತೆ. ಇವೆಲ್ಲ ಅವಾಗ ಅವಾಗ ಇವೆಲ್ಲ ಚರ್ಚೆ ಸಭೆ ಆದ್ರೆ ಸರಿ ಆಗ್ತಾ ಹೋಗ್ತಿರ್ತದೆ.
ಕೆಪಿಸಿಸಿ ಅಧ್ಯಕ್ಷರ ವಿಚಾರ ಏನಾರ ಚರ್ಚೆ ಆಗುತ್ತೆ ಸರ್, ಬದಲಾವಣೆ ಆ ಥರದ್ದು?
ಸಾರಿ, ಅದನ್ನೆಲ್ಲ ನೀವು ಅಲ್ಲೇ ಕೇಳಬೇಕು. ನನಗೆ ಕೇಳಿ ನಾ ಏನು ಮಾಡೋಣ? ನಾನು ಏನು ಐಕಮಾಂಡ ಅಲ್ಲ, ಏನೂ ಅಲ್ಲ. ನೀವು ಡೆಲ್ಲಿಯಲ್ಲಿ ಕೇಳಿದ್ರೆ ಹೋಗಿ ಬರ್ತಾರೆ, ಅವ್ರನ್ನೇ ಕೇಳಿದ್ರೆ DCM CMಗೂ ಸರಿಯಾದ ಉತ್ತರ ನಿಮ್ಗೆ ಸಿಗ್ಬೋದು.
ಯಾಕಂದ್ರೆ Bjp ಅವರೆಲ್ಲ ಈಗ ಶುರು ಮಾಡ್ಕೊಂಡಿದ್ದಾರೆ ಸರ್, ಇದು ಸಿದ್ದರಾಮಯ್ಯನವ್ರಿಗೆ ಗೇಟ್ ಪಾಸ್ ಆ ಕಾರಣಕ್ಕೋಸ್ಕರ ಮಾಡಿದ್ದಾರೆ ಅನ್ನೋಂಥದ್ದು ಎಲ್ಲ Bjp ನಾಯಕರೆಲ್ಲ ಅದನ್ನ ಹೇಳ್ತಾ ಇದ್ದಾರೆ ಸರ್.
ಅದು ಅವರ ಅಭಿಪ್ರಾಯ ಅಷ್ಟೇ ರೀ, ಅವ್ರ ಅಭಿಪ್ರಾಯ ಅದು, ಅವ್ರ ಪಕ್ಷದ ಅಭಿಪ್ರಾಯ ಅಷ್ಟೇ. ಅವ್ರ ಇಡೀ ರಾಜ್ಯದ ಅಭಿಪ್ರಾಯ ಅಥವಾ ನಮ್ಮ ಪಕ್ಷದ ಅಭಿಪ್ರಾಯ ಅಲ್ಲ ಅದು. ಅವ್ರ ಅಭಿಪ್ರಾಯ ಹೇಳಿಕರು ಸ್ವತಂತ್ರ ಇದ್ದಾರೆ, ಹೇಳ್ತಾರೆ ಅವ್ರು.
ಮತ್ತೊಂದ್ ಕಡೆಗೆ ಈಗ ಶಾಸಕರ ಜೊತೆಗೆ ಸಚಿವರು ಅವರು ಅಂತ ಒಂದು ಮೀಟಿಂಗ್ ಮಾಡ್ತಾ ಇದ್ದಾರೆ ಸರ್. ಬಹುತೇಕ ಎಲ್ಲ ಶಾಸಕರು ಸಚಿವರ ಕಾರ್ಯವೈಖರಿ ವಿಚಾರನ ಪ್ರಸ್ತಾಪ ಮಾಡ್ತಾ ಇದ್ದಾರೆ. ಇದು ಮೊದಲಿಂದ ಸರ್ಕಾರ ರಚನೆ ಆದಾಗಿಂದನೂ ಇದೆ ಸರ್. ಏನು ಬಗೆಹರುವಂತ ಯಾವ ಲಕ್ಷಣಗಳು ಕಾಣಿಸ್ತಾ ಇದೆ?
ಆಗ್ತದೆ ಅದೇ ಡೈಲಿ ಒಂದ್ಸಾರಿ ಸರಿ ಆಗ್ತೈತೆ, ಒಂದ್ಸಾರಿ ಮತ್ತೆ ಸಾಮ ಇದ್ದದ್ದು ಅದೇನೋ ಒಂದ್ಸಾರಿ ಅವ್ರಿಗೆ ಮತ್ತೆ ತಿದ್ದುಕೊಳ್ತಾರೆ, ಸರಿ ಆಗ್ತೈತೆ, ಮತ್ತೆ ಸಮಸ್ಯೆ ಬರ್ತೈತೆ, ಅದು ಹಂಗೆ ನಡೀತಾನೆ ಇರ್ತೈತೆ. ಇವೆಲ್ಲ ಅವಾಗ ಅವಾಗ ಇವೆಲ್ಲ ಚರ್ಚೆ ಸಭೆ ಆದ್ರೆ ಸರಿ ಆಗ್ತಾ ಹೋಗ್ತಿರ್ತದೆ.